Hi friends, welcome back to Harsh Deep YouTube channel. ನಾ ಇವತ್ತು ಹನ್ನೆರಡು ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಇವತ್ತು ಒಂದು ಕಡೆ ಹೋಗೋದಿತ್ತು ರೀ ದೇವ್ರಿಗೆ, ಅದಕ್ಕೆ ಈಗ ರೆಡಿ ಆಗ್ಯಾವ್ರಿ ಹೋಗಾಕ. ಅಲ್ಲಿ ಹೋಗ್ತಾ ಮತ್ತೆ ನಿಮಗೆ ತೋರಿಸ್ತೇನೆ ರೀ ನಾನು ಎಲ್ಲಿ ಹೊಂಟೇವು ಅಂತೇಳಿ. ಅಲ್ಲಿ ಹೋದಿಂದ ಹೇಳ್ತೇನೆ ರೀ ಎಲ್ಲಿ ಹೋಗಿದ್ದೇವೆ ಏನ ಅಂಥೇಳಿ. ಬರ್ರಿ ಹೋಗೋಣ ಈಗ. ನಾನು ನಮ್ಮ ಸಾಯಿಶ ಮತ್ತು ನಮ್ಮ ತಮ್ಮ ಹೊಂಟಿದೇವ್ರಿ ಬೈಕ್ ಮ್ಯಾಗ. ಸಾಯಿಶ್ ಹೋಗುನು ಹೋಗುನು ಎಲ್ಲಿ ಹೋಗುದ ಎಲ್ಲಿ ಹೋಗುದ ಹೇಳ. ಇದು ನೋಡ್ರಿ, ಇದು ನಮ್ಮ ಮನೆ, ಇದು ನಮ್ಮ ದೊಡ್ಡಪ್ಪಗಳ ಮನೆ ರೀ ಇದು. ಈಗ ನಮ್ಮ ಅಂಗಡಿಗೆ ಬಂದು ರೀ ನಾವು. ಇದ ರೀ ನಮ್ಮ ಅಂಗಡಿ. ಹರ್ಷಗಳಪ್ಪ ಇದ್ದರ್ರಿ ಅಂಗಡ್ಯಾಗ. ಅಂಗಡಿ ಈಗ ಸೀಸನ್ ಇಲ್ಲಲ್ರಿ, ಖಾಲಿ ಖಾಲಿ ಅನ್ಸತೈತ್ರಿ ಅಂಗಡಿ. ಸಾಯಿಶನ ಅಂಗಡ್ಯಾಗ ಬಿಟ್ಟು ನಾವು ಹೊಂಟಿದೇವು ನೋಡ್ರಿ ದೇವ್ರಿಗೆ, ನಾನು ನಮ್ಮ ತಮ್ಮ. ನೋಡ್ರಿ ದೇವ್ರ ಭಾಳ ಗುಡ್ದಾಗ ಐತ್ರಿ. ಅಲ್ಲೇ ಮ್ಯಾಲ ಫ್ಯಾನ್ ಅದಾವ್ರಿ, ಅಲ್ಲೇ ಫ್ಯಾನ್ ತೆಕ್ಕನ ದೇವ್ರ ಗುಡಿ ಐತ್ರಿ. ಒಂದು ಸ್ವಲ್ಪ ಭಾಳ ಒಳಗೆ ಹೋಗೋದಿತ್ತನ, ಬಿಸಿಲು ಭಾಳ ಆಗಿತ್ತನ, ನಾವು ಸಾಯಿಶನ ಅಲ್ಲೇ ಅಂಗಡ್ಯಾಗ ಬಿಟ್ಟು ರೀ. ನಾನು ನಮ್ಮ ತಮ್ಮ ಬೈಕ್ ಮ್ಯಾಗ ಹೊಂಟಿದೇವ್ರಿ. ನೋಡ್ರಿ ಇಲ್ಲೇ ಬಿಸಿಲು ಭಾಳ ಆಕಿಶಿಂದ ಹೆಂಗೆಲ್ಲ ಒಣಗಿ ಎಲ್ಲ ಬರೀ ಗುಡ್ಡ ಕಾಣಕತ್ತೈತಿ. ಜಾಸ್ತಿ ಏನೂ ಹಸ್ರು ಇಲ್ಲ ರೀ ಇಲ್ಲಿ. ರೋಡನ್ನು ಅಷ್ಟು ಸರಿ ಇಲ್ರಿ, ಮಳೆ ಅದು ಆದ್ರೆ ಇಲ್ಲಿ ಏನು ಹಾಯಾಕ ಬರೋದಿಲ್ಲ ರೀ ಇದು. ಹಿಂಗೆ ಬಿಸಿಲಿದ್ದಾಗ ರೋಡ್ ಒಣದಿದ್ದಾಗ ಅಷ್ಟೇ ಇಲ್ಲಿ ದೇವರಿಗೆ ಹೋಗಾಕ ಬರ್ತೈತ್ರಿ. ಇಲ್ಲಾಂದ್ರೆ ಇಲ್ಲಿ ಗಾಡಿನ ಹೋಗೋದಿಲ್ಲ, ಮತ್ತು ಕಾರಂತೂ ಮೊದ್ಲು ಹೋಗೋದಿಲ್ಲ ರೀ ಇಲ್ಲಿ. ಕಾರ್ ತೊಗೊಂಡು ಹೋದ್ರೆ ಏನಾಗ್ತೈತೆ ರೀ, ಆ ಕಡೆ ಈ ಕಡೆ ಎಲ್ಲ ತೆಗ್ಗೈತ್ರಿ, ನಡಕ್ಕೆ ಒಂದು ಸ್ವಲ್ಪ ಹಾದಿ ಉಪ್ರೈತ್ರಿ. ಅದು ಕಾರ್ ಗಾಡಿ ಮೊದ್ಲ ಕೆಳಗೆ ಹತ್ತಾವಲ್ರಿ ಅವ. ಇಲ್ಲಿ ಮ್ಯಾಗಂತೂ ಈ ಕಾರ ಏರೋದೇ ಇಲ್ರಿ, ಮ್ಯಾಗ ಹಾದಿ ಎಲ್ಲ ಅಷ್ಟು ಕೆಟ್ಟ ಬಿಟ್ಟೈತ್ರಿ ಇಲ್ಲಿ. ನೋಡ್ರಿ ಇಲ್ಲೇ ಫ್ಯಾನ್ ಅದು ಎಷ್ಟು ಸಮೀಪ ಅದಾವ, ಅಲ್ಲಿ ಗಾಳಿ ಭಾಳ ಬೀಸ್ತೈತ್ರಿ ಇಲ್ಲಿ ಮ್ಯಾಲ. ನಾವು ಕೆಳಗನೆ ಗಾಡಿ ಹಚ್ಚಿ ಮ್ಯಾಲೆ ನಡ್ಕೊಂಡು ಹೊಂಟೇವ್ರಿ. ನೋಡ್ರಿ ಮ್ಯಾಗ ಇಲ್ಲಿ ಬಂದೀವಿ ಈಗ ದೇವ್ರ ಗುಡಿ ತೇಕ. ನೋಡ್ರಿ ಇಲ್ಲಿ ಎಷ್ಟು ಸಣ್ಣದೈತೆ ಅಂಥೇಳಿ ಗುಡಿ. ಆದ್ರೆ ಇಲ್ಲಿ ಭಕ್ತರು ಭಾಳ ಬರ್ತಾರ್ರಿ. ಅಂದ್ರೆ ಇಲ್ಲಿ ಸಂಡೇ ದಿನ ಭಾಳ ಜನ ಬರ್ತಾರ್ರಿ ಇಲ್ಲಿ. ನಾವು ಹೋಗಿದ್ದು ಶನಿವಾರ, ಅದಕ್ಕೆ ಇಲ್ಲಿ ಯಾರು ಅಷ್ಟು ಜನ ಇದ್ದಿರ್ಲಿಲ್ಲ ರೀ.
ನೋಡ್ರಿ, ಇದು ಹೊರಗೆ ದೇವ್ರ ಹೊರಗಿನ ಗುಡಿ ಹೊರಗಿನ ಸೈಡ್ ರೀ ಇದು. ಅಲ್ಲಿ ಎಲ್ಲ ಲಿಂಗ ಅದು ಎಲ್ಲ ಪೂಜೆ ಮಾಡಿದಾರೆ ರೀ. ನಾವು ಹೋದಾಗ ಕಿಲಿ ಹಕ್ಕಿ ಬಿಟ್ಟಿತ್ತು ರೀ. ನಾವು ಇಲ್ಲಿ ಬರೋದು ಜಾಸ್ತಿ ಅಲ್ರಿ, ವಾರ ಸಂಡೇ ಬರ್ತೀವಿ ರೀ ನಾವಿಲ್ಲೇ. ಹಾಗಾಗಿ ನಮಗೆ ಕೀಲಿ ಎಲ್ಲೈತಿ ಏನ ಅಂತ ಹೇಳಿ ಗೊತ್ತಿತ್ತಲ್ರಿ, ನಾವು ಕೀಲಿ ತೆಗೆದು ಒಳಗೆ ಹೋದೆವು ರೀ. ನೋಡ್ರಿ ಇಲ್ಲೇ ಒಳಗೆ ದೇವ್ರು ಹೆಂಗೈತಿ ಅಂತ ಹೇಳಿ. ಇದು ಆ್ಯಕ್ಚುಲಿ ಇದು ಗುಡಿ ಅಲ್ರಿ, ಇದು ಗದ್ಗಿ ಮನಿ ಅಂತ್ರಿ ಇದು. ಅವ್ರ ಆಮ್ಯಾಗ ಪೂಜಾರಿಗಳು ಬಂದು ಹೇಳಿರ್ರಿ, ಇದು ಗುಡಿ ಅಲ್ರಿ ಇದು, ಇಲ್ಲಿ ನಾವು ಗದ್ಗಿ ಹಾಕ್ತೇವು, ಯಾರೇ ಏನಾರೇ ಭಕ್ತರ ಕೇಳಾಕದು ಬಂದಿದ್ರ ಮಾಡಿದ್ರ ಗದ್ಗಿ ಹಾಕಿ ನಾವು ಅವ್ರ ಏನು ಸಮಸ್ಯೆ ಇರ್ತೈತಲ್ಲ ಅವ್ರಿಗೆಲ್ಲ ಪರಿಹಾರ ಕೊಡ್ತೇವು ಅಂತೇಳಿ ಹೇಳಿದ್ರಿ ಅವ್ರು ಬಂದು. ಆಮೇಲೆ ಈ ದೇವ್ರದ ಗುಡಿ ಏನೋ ಬೇರೆ ಕಡೆ ಐತಂತ್ರಿ, ಇಲ್ಲಿ ಆ ದೇವ್ರ ಗದ್ಗಿ ಪೂಜೆ ಮಾಡಿದಾರಂತ್ರಿ ಇವ್ರು. ಆ ಗುಡಿಗೆ ಹೋಗೋಕ್ಕಿಂತನೂ ಹೆಚ್ಚು ಜನ ಇಲ್ಲಿ ಗದ್ಗಿಗೆ ಬರ್ತಾರ್ರಿ. ಅಂದ್ರೆ ಇದ ಒಂದು ಟೈಪ್ ಗುಡಿ ಟೈಪ್ ಆಗಿಬಿಟ್ಟೈತ್ರಿ ಈಗ. ನಾವು ಜಾಸ್ತಿ ಇಲ್ಲಿ ಹೋಗ್ತೇವ್ರಿ, ನಮಗೆ ಈ ದೇವ್ರ ಮ್ಯಾಗ ಭಾಳ ನಂಬಿಕೆ ರೀ. ನೋಡ್ರಿ ಇಲ್ಲೇ ದೇವ್ರ, ಆಮೇಲೆ ದೇವ್ರದ ಕುದುರೆಗಳ, ದೇವ್ರ ಮುಖ ಎಲ್ಲ ಚಂದ ಮಾಡ್ಸಿದಾರ್ರಿ. ಮೊದಲು ಅದೇನು ಕಂಬಳಿ ಹೊಚ್ಚಿದಾರಲ್ರಿ, ಅದು ನಡಕ ಅದು ಆ ಗದ್ಗೆ ಅಷ್ಟೇ ಐತ್ರಿ. ಆಮೇಲೆ ಈಗೀಗ ಅದು ಮೂರ್ತಿ ಮುಂದೆಲ್ಲ ಹೂವು ಅದು ಎಲ್ಲ ತೊಗೊಂಡಾರ್ರಿ ಅವ್ರು. ಸಣ್ಣ ಗುಡಿಸಲು ಗತೆಗೆ ಐತ್ರಿ, ಆದ್ರೆ ಭಾಳ ಮಂದಿ ರವಿವಾರ ದಿನಂದು ಭಕ್ತರು ಬರ್ತಾರ್ರಿ ಇಲ್ಲಿ. ಏನಾರಿಗೆ ಅವ್ರಿಗೆ ಏನಾರೇ ತಮಗೆ ಏನಾರ ತ್ರಾಸಿದ್ರೆ ಹೇಳ್ಕೊತಾರ್ರಿ. ಇಲ್ಲಿ ಒಬ್ರು ಅಜ್ಜಾರ್ ಅದಾರ್ರಿ, ಅವರೆಲ್ಲ ಅದಕ್ಕೆ ಪರಿಹಾರ ಕೊಡ್ತಾರ್ರಿ. ನೋಡ್ರಿ ಇಲ್ಲಿ ಹೆಂಗೈತಂತ. ಇದು ಹಿಂಗೈತ್ ಕರೆ ನಾ ಏನು ಹಂಗೆ ಅನ್ಸೋದಿಲ್ರಿ. ಇಲ್ಲಿ ಹೋದ್ರೆ ಒಂದು ಸ್ವಲ್ಪ ಅಂದ್ರೆ ಹೆಂಗೆ ಪ್ರಶಾಂತವಾದ ಸ್ಥಳ ಐತ್ರಿ. ಅಲ್ಲಿ ಹೆಚ್ಚು ಏನೂ ಡಿಸ್ಟರ್ಬೆನ್ಸ್ ಇರಂಗಿಲ್ಲ. ಅಂದ್ರೆ ಮ್ಯಾಗ ಗಾಳಿ ಒಂದು ಬಾಳಿ ಐತಂದು ಅನ್ನೋದು ಬಿಟ್ರೆ ಮತ್ತೇನೂ ಇಲ್ಲಿ ಇಲ್ರಿ. ಒಂದು ಸ್ವಲ್ಪ ಆಜು ಬಾಜು ಗಿಡಗಳು ಇರ್ಬೋದಿತ್ತು ರೀ, ಅಂದ್ರೆ ಕುಂಡಾಕ ನಿಲ್ಲಕ ಒಂದು ಸ್ವಲ್ಪ ಚಂದ ಅನಿಸ್ತೈತೆ ರೀ. ಬಟ್ ಇಲ್ಲಿ ಪೂರಾ ಗುಡ್ಡದ ಮ್ಯಾಗ ಐತಲ್ರಿ, ಹಿಂಗಾಗಿ ಇಲ್ಲಿ ನೀರದು ಜಾಸ್ತಿ ಸಿಗಂಗಿಲ್ಲ, ಗಿಡಗಳದು ಹೆಚ್ಚು ಹಚ್ಚಕ್ಕೆ ಆಗಂಗಿಲ್ಲ ರೀ. ಮಳೆ ಬಂದಾಗ ಅಷ್ಟೇ ನೀರು ರೀ ಅವಕ್ಕೆಲ್ಲ. ಅಲ್ಲಿ ಭಕ್ತರಿಗೆ ಬಂದವ್ರಿಗೆ ಕುಡಿಯಾಕ ಒಂದು ಟಾಕಿ ಒಂದು ಕಟ್ಟಿಸ್ಬಿಟ್ಟಾರ್ರಿ, ಅದ್ರಾಗ ನೀರು ಇರ್ತಾವ್ರಿ ಖಾಯಮ. ಯಾವಾಗ್ರಿ ಅವ್ರದ್ದು ಮೋಟ್ರ್ ಚಾಲೂ ಆದ್ರೆ ತುಂಬಿಸ್ಬಿಡ್ತಾರೆ ರೀ ಅದನ್ನಷ್ಟು. ಇಲ್ಲೆಲ್ಲ ಗಿಡ ಹಚ್ಚಿ ಅವಕ್ಕೆಲ್ಲ ನೀರು ಸಪ್ಲೈ ಮಾಡ್ಬೇಕಾದ್ರೆ ಭಾಳ ತ್ರಾಸ ಆಗ್ತೈತೆ ರೀ. ಹೀಗಾಗಿ ಅಲ್ಲಿ ಗಿಡ ಅದು ಏನಿಲ್ಲ ರೀ ಜಾಸ್ತಿ. ನೋಡ್ರಿ ಇಲ್ಲೇ ಒಂದು ಸೈಡ್ ಅಷ್ಟು ಅದಾವ್ರಿ ಗಿಡಗಳದು. ಅಲ್ಲೇ ಪೂಜಾರಿಗಳು ಮನೆ ಅದ ರೀ ಅದ ಕೆಳಗೆ, ಅವ್ರು ಅಲ್ಲೇ ಇರ್ತಾರೆ ರೀ ಪೂಜಾರಿಗಳು.
ನೋಡ್ರಿ ಇಲ್ಲಿ ನಾವು ಮ್ಯಾಗ ದೇವ್ರ ಗುಡಿ ತಾಕ ನಿಂತು ಕೆಳಗಿಂದೆಲ್ಲ ಹೆಂಗೆ ಕಾಣಿಸ್ತೈತೆ ಅಂತ, ಗಿಡ ಎಲ್ಲ ಹೆಂಗೆ ಒಣಗಿ ಒಣಗಿ ಹೋಗ್ಯಾವೆಲ್ಲ. ನೀರಿಲ್ರಿ, ಬಿಸಿಲು ಭಾಳ್ರಿ. ಈಗ ಮಳೆಗಾಲದಾಗ ಅದು ಬಂದ್ರೆ ಫುಲ್ ಎಲ್ಲ ಗ್ರೀನ್ ಗ್ರೀನ್ ಕಾಣ್ತೈತ್ರಿ. ಇಲ್ಲೆಲ್ಲ ಹೊಲ್ದಾಗ ಬೆಳೆಯೋದು ಎಲ್ಲ ಇರ್ತಾವ್ರಿ, ಚಂದ ಭಾಳ ಕಾಣ್ತೈತ್ರಿ ನೋಡಾಕ. ಈಗ ಪೂಜಾರಿಗಳು ಬಂದ್ರ ನೋಡ್ರಿ, ಬಂದು ದೀಪ ಹಚ್ಚಾಕತ್ತಾರ್ರಿ. ಈಗ ನಾವು ಬೆಳಗ್ಗೆನೇ ಹೋಗಿದ್ದು ರೀ, ನಾವು ಹೋಗ್ಬಿಡ್ದವ್ರು ಇದ್ದಿರ್ಲಿಲ್ಲ ರೀ, ಎಲ್ಲ ಊರಿಗೆ ಹೋಗಿದ್ರಂತ. ನಾವು ಹೋದ್ಮೇಲೆ ಬಂದರ್ರಿ ಅವ್ರ. ಇವರೇ ನೋಡ್ರಿ ಇಲ್ಲಿನ ಪೂಜಾರಿಗಳ. ಇಲ್ಲಿ ಗದಿಗೆ ಇವ್ರ ಹಾಕ್ತಾರ್ರಿ. ನಮಗೆ ಭಂಡಾರ ಕಟ್ಟಿ ಕೊಡಾಕತ್ತಾರ್ರಿ.
ಮನಿ ರೀ ಇದು. ಹಾಂ ಹಾಂ
ಗುಡಿ ಎಲ್ಲಿ ಐತ್ರಿ ಅದು?
ಗುಡಿ ಇಲ್ಲಿ ಕೆರೆ ಹಿಂದಿನ ಮೇಲೆ ನೀರಿನ ಟ್ಯಾಂಕ್ ಐತ್ರಲ್ಲ ದೊಡ್ಡ, ಆ ಟ್ಯಾಂಕೆ ತಳಗೈತ್ರಿ.
ಹಾಂ ಹಾಂ.
ಹಾಂ ಹಾಂ
ನಮ್ಮದು ಪೂಜೆ ವರ್ಷ ತನಕ ಪೂಜೆ ಐತ್ರಿ ಅಲ್ಲಿ.
ಹಾಂ ಹಾಂ ರೀ. ಅಲ್ಲಿಯೂ ಪೂಜೆ ಮಾಡಿ ಬರ್ತೀರಿ ಹೋಗಿ?
ಈಗ ಬರಂಗಿಲ್ಲ ರೀ, ಐದು ವರ್ಷಕ್ಕೊಮ್ಮೆ ಬರ್ತೈತ್ರಿ.
ಹಾಂ ಹಾಂ
ಐದು ಬಡಿದವ್ರು ನಮ್ಮೂರು.
ಹ್ಞೂ ಹ್ಞೂ.
ನಾ ಬಿಡಲ್ರಿ, ಇಲ್ಲಿ ಬಾಡ್ಕೊಂಡ್ ಬಳಕ್ರಿ ನಮ್ಮ ಅಂತಮ್ಮರಿಗೆ ಒಪ್ಪಿಸ್ಕೊಟ್ನಿ ರೀ. ನಾ ಹೊರಗೆ ಹಸ್ ತಿರ್ಗಾಡ್ತಾನಲ್ಲ ಅಂತ ಅಲ್ಲಿ ಪೂಜೆ ಬಂದಾಗ ವರ್ಷ ತನಕ ಮಾಡ್ಬೇಕಾಗತ್ತೆ ರೀ.
ಹಾಂ ಹಾಂ
ಅವ್ರಿಗೆ ಒಪ್ಪಿಸ್ಕೊಟ್ನಿ, ನಮ್ಮ ಹುಡುಗರು ದೊಡ್ಡ ಹೋಗ್ತೈತಿ.
ಹಾಂ ಹಾಂ. ನೀವು ಇದು ಬೋರ್ ನೀರದು ಹೇಳೋದು ಮಾಡ್ತೀರಲ್ರಿ?
ಹಾಂ.
ಎಲ್ಲಿ ಹೋದಕ್ಕೆ ಯಾರು ಹೇಳ್ರಿ ಭೀ ಹೋಗ್ತೀರಿ?
ಹೌದಲ್ಲ.
ಹಾಂ ಹಾಂ
ಏನೋ ಅದನ್ನ ಆಕಿ ನಿಮ್ಗೆ ಇದಕ್ಕೆ ಬಂದಿರ್ಬೇಕ್ರಲ್ಲ, ನೀನು ಇಲ್ಲೇ ಮಾಡಲಿ ಬರ್ದವ್ರಿ.
ಹಾಂ ಹಾಂ ರೀ.
ಹಾಂ.
ಇವರ ಬೋರ್ವೆಲ್ ನೀರು ಹೇಳೋದು ಅದು ಎಲ್ಲ ಮಾಡ್ತಾರ್ರಿ. ಮತ್ತು ಯಾರಿಗೆ ಏನಾರೇ ಗಾಳಿದು ಆಗಿರ್ತೈತಲ್ರಿ, ಅದೆಲ್ಲ ತೆಗಿತಾರ್ರಿ. ಅವ್ರ ಅವ್ರ ಕಾರ್ಡ್ ಕೊಡಾಕತ್ತಿದ್ರು ರೀ, ಯಾರಾರ ಇದ್ರೆ ಹೇಳ್ರಿ, ನಾ ಹೇಳ್ತೇನೆ ಬೋರ್ವೆಲ್ ನೀರ ಅಂಥೇಳಿ.
ಅಮೋಕ್ಷದ ಮಗಳನ್ನ ಹೊನ್ನಪ್ಪ ಗೌಡ್ರು ಕೊಟ್ಟಾರ.
ಹಾಂ ಹಾಂ ರೀ.
ಹೆಂಗದವ್ರು ಸುಮ್ಮ ಮಠ ಮಾಡಿ ಹಾಡಿಕೆ ಆಗೋದು ನಾವು ಅಂದ್ರೆ ಬಳಕೆ ಐತೆ ನಾವು ಅಟ್ ನೆನಪು ಪಟ್ಕೊಂಡಿರ್ತೇವೆ ರೀ.
ಹೊನ್ನಪ್ಪ ಗೌಡ್ರು. ಹಾಂ ರೀ. ಹಾಂ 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 ಹಾಂ
ನಾವೇನು ಓದೋರಲ್ಲ. ಅವರ ಆಸ್ತಿಗೆ ತೊಗೊಂಡಿರ್ತಾರೆ.
ಹಾಂ ಹಾಂ ರೀ.
ಬೆಳಗಾಕ್ ಹೋಗಿ ಹಬ್ಬದಾಗ ಆಸ್ತಿ ಬೇಡ ಕೊಟ್ಟು ಬಿಟ್ಟಾರ ಅವ್ರು.
ಹಾಂ ರೀ.
ಊರು ಗೌಡಿಕಿ ಮತ್ತು ಆಸ್ತಿ ಕೊಟ್ಟಾರ ಆಕಿಗೆ ತಂಗಿ.
ಹಾಂ ಹಾಂ ರೀ. ತಂಗಿ. ಹಾಂ ರೀ.
ಕೊಡಾನ ಅವ್ರು ಏನು ಮಾಡ್ಯಾರ, ಆಸ್ತಿ ಇದ್ದದ್ದ ಅವ್ನ್ ತಂಗಿ ಕೊಟ್ಟಿವಲ್ಲ ಅಂತಂದು ಅವಾಗ ಕಲ್ಪನಾ ಮಾಡಿದಾರ, ಹೊಳ್ಳಿ ಕಸ್ಕೊಂಡಾರ ಅವ್ರು.
ಹಾಂ ಹಾಂ ರೀ.
ಕಸ್ಕೊನ ಅಮೋಕ್ಷದ ಮುತ್ಯ ಹ್ಯಾಂಗ ಮಾಡ್ಯಾನ್ರಿ, ನೀವು ಇನ್ನು ಕಸ್ಕೊಂಡಾರ ಅಂದ್ಬಾಗ ನಿಮ್ಮನ್ನ ಇಲ್ಲಿ ಕಾಡ್ತಾರ, ನಿಲ್ಲು ಬಿಡಂಗಿಲ್ಲ, ನೀವು ಮ್ಯಾಗಡೆ ದಿಕ್ಕಿಗೆ ಹೋರ್ತಿ ಇತ್ ಕಳ್ಸ್ಬಿಟ್ಟಾರ.
ಹಾಂ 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 ರೀ.
ಇಲ್ಲಿ ದೇವ್ರ ಬಂದು ಹೆಂಗೆ ನೆಲೆಸಿತು ಅನ್ನೋದು ಅದ್ರದ್ದು ಹಿನ್ನೆಲೆ ಹೇಳಾಕತ್ತಿದ್ರಿ ಅವ್ರು.
ಇದು ದೇವ್ರ ಗುಡಿ ಸದಲ್ಗದಾಗ ಮತ್ತು ಕೆರೂರ್ದಾಗ ಭಾಳ ದೊಡ್ಡ ಗುಡಿಗಳು ಅದಾವ್ರಿ ಇವ. ಅಲ್ಲಿ ಹೋದ್ರೆ ನಿಮ್ಗೆ ಈ ದೇವ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗ್ತೈತಿ. ಅಲ್ಲಿ ಹೋಗಿ ಒಂದು ಸಲ ಕೇಳ್ಕೊಂಬರ್ರಿ, ನಿಮ್ಗೆ ತಿಳ್ಕೊಳಕ್ಕೆ ಅಟ್ಟ ಇಂಟ್ರೆಸ್ಟ್ ಇತ್ತಂದ್ರೆ ಕೇಳಿ ಬರ್ರಿ ಹೋಗಿ ಅಂತ ಹೇಳತ್ತಿದ್ರಿ. ನನಗೆ ಎಷ್ಟು ಗೊತ್ತೈತಿ ಅಷ್ಟು ಹೇಳಿದ್ದೇನೆ ನಾನು
ತಕ್ಕ ಮದುವಿನ ಕಲ್ಯಾಣ ಮಂಟಪ ಇರ್ಬೇಕ್ರಿ ಅದು.
ಹಾಂ ಹಾಂ
ನಾವು ನೋಡೋ ಸಂಬಂಧ ಹೋಗಿದ್ದೀವಿ ಟಿ ವಿ ನೈನ್ದಾಗ ಬೈತಿರದ
ಅಂತ ಹೇಳತ್ತಿದ್ರಿ ಅವ್ರು.
ಹಾಂ ಹಾಂ.
ಸದಲ್ಗಾಕ ನಮ್ಮ ದೇವ್ರ ಐತಿ ಇವು ಟಿ ವಿನಾಗಲ್ಲ.
ಇದು ಗುಡಿ ಕಟ್ಕೊಳಕ್ ನಡೀತೈತ್ರಲ್ಲ, ನೀವು ಇನ್ನೇ ಯಾಕೆ ಗುಡಿ ಕಟ್ಟಿಲ್ರಿ ಮತ್ತೆ ಇದು?
ನಾವು ಗುಡಿ ಕಟ್ಟಂಗಿಲ್ಲ ಅದನ್ನು.
ಹಾಂ.
ಇದನ್ನು ಗದಿಗೆ ಮನೆ ಏನು ನಾವು ಕೆತ್ತ ಹೋಗೋದು ಗಾಡಿ ಏರ್ಸ್ಕಿಂದ ಕೊಲೆನ್ ಮಾಡೋರು.
ಹಾಂ, ಮನೆ ಗತೆಗೆ ಮಾಡಾರ್ರಿ.
ಹಾಂ,
ಹಾಂ ಹಾಂ.
ಅವು ಗದಿಗೆ ಮನೆ ಅವ್ರು ಅಲ್ಲಿ ಐತಿರಲ್ಲ ಗುಡಿ.
ಅದು ಗುಡಿ ಕಟ್ಟಾಕ ನಡೆಯಂಗಿಲ್ಲನ್ರಿ? ಹಾಂ, ಎರಡು ಗುಡಿ ಆಗಾಕ ನಡೆಯಂಗಿಲ್ಲನ್ರಿ?
ಹಾಂ, ಎರಡು ಗುಡಿ ಊರಾಗ ಎರಡು ಗುಡಿ ಆಗ್ತಾವಲ್ಲ.
ಹಾಂ ಹಾಂ.
ಗದಿಗೆ ಮನೆ ಅಂತೂ ನಮ್ಮಲ್ಲಿ ಇಲ್ರಿ ಈಗ.
ಹಾಂ ಹಾಂ.
ಗದಿಗೆ ಮನೆನೂ ಸೆಪ್ರೇಟ್ ಮಾಡ್ಕೊಂಡು ನಡಿತೈತ್ರಿ.
ಹಾಂ.
ಕಟ್ಬೇಕಾದ್ರೆ ಅಮೌಂಟ್ ಹೆಚ್ಚು ಬರ್ತೈತ್ರಿ.
ಹಾಂ ಹಾಂ.
ಎಲ್ಲ ನಾವು ಆ ಕಡೆ ಈ ಕಡೆ ಭಕ್ತರ ಮಾಡೋದಾಕೈತಿಲ್ಲ ಅಂತ ಊರಾಗ ಎರಡು ಗುಡಿ, ಅಲ್ಲೊಂದು ಕಟ್ಟಾರ, ಇಲ್ಲೊಂದು ಕಟ್ಟಾರ, ಮತ್ತೊಂದು ಕಟ್ಟಾಕ ಚಾಲು ಮಾಡ್ತಾರೆ.
ಹಾಂ ಹಾಂ, ಹೌದು ಹೌದು.
ಹಂಗೆ ಊರಾಗ ಮಂದಿ ಇದು ಮಾಡ್ತೈತಿಲ್ಲ.
ಹಾಂ, ಹೌದು ಹೌದು. ಹಾಂ ರೀ.
ಇದು ಗದಿಗೆ ಮನೆ ಎಲ್ಲ ಅಂದ್ಕೊನ ಅಲ್ಲಿ ಊರಾಗ ಗದಿಗೆ ಮನೆ ಐತ್ರಿ ಕೆರ್ರಾಗ.
ಹಾಂ ಹಾಂ.
ಗದಿಗೆ ಮನೆ ಈಗ ಬಣದಾನಕ್ಕಿಂತನೂ ಹೆಚ್ಚು ಒಡಾಸ್ಯಾರ ಅವ್ರು.
ಹಾಂ ಹಾಂ.
ಇಲ್ಲೇ ಗುಡಿ ದೇವಸ್ಥಾನ ಇಲ್ಲೇ ಐತೆ ಅನ್ಬೇಕು, ಹಂಗೆ ಬೇಡ.
ಹಾಂ ಹಾಂ ಹಾಂ.
ಅದೆಲ್ಲ ಊರು ಒಕ್ಕಾಟೈತ್ರಿ.
ಹಾಂ, ಊರು ಒಕ್ಕಟೈತ್ರಿ.
ಅದು ನಮ್ಮ ತಳಗಿನ ದೇವ್ರ.
ಇಲ್ಲಿ ಊರು ಭೀ ಸಣ್ಣದೈತ್ರಿ, ಅಷ್ಟು ಇದಾಗಂಗಿಲ್ಲ ರೀ.
ಊರು ಸಣ್ಣದಿದ್ರು ಅಲ್ಲಿ ತಳಗಿನ ಜಾತ್ರೆ ಒಂದು ಆಕೈತಿರಲ್ಲ ದೊಡ್ಡದು.
ಹಾಂ ಹಾಂ.
ಮತ್ತು ಊರಾಗ ದೊಡ್ಡ ದೊಡ್ಡ ದೇವರು ಭಾಳ ಅದಾವ್ರಿ ನಮ್ಮಲ್ಲಿ.
ಹಾಂ ಹಾಂ ರೀ.
ಬೀರಪ್ಪ, ಹನುಮಪ್ಪ, ಎಲ್ಲವ್ವ, ದುರ್ಗವ್ವ, ಇವೆಲ್ಲ ಅನೇಕ ನಮೂನಿ ಎಲ್ಲ ದೇವ್ರುಗಳು ಅದಾವು ಇಲ್ಲಿ.
ಹಾಂ.
ಅವರಿಗೆ ದೇವ್ರ ಬಗ್ಗೆ ಎಷ್ಟು ಗೊತ್ತಿತ್ತಲ್ರಿ ಅಷ್ಟೇ ಮಾಹಿತಿ ಕೊಟ್ರಿ ಅವ್ರು. ಎಲ್ಲ ಕೇಳ್ಕೊಂಡು ವಾಪಸ್ ಹೊಂಟೇವ್ರಿ. ನಾವೀಗ ನಡ್ಕೊಂಡು ಹೊಂಟೇವ್ರಿ, ಕೆಳಗೆ ಬೈಕ್ ತರ್ಬಿದೇವ್ರಿ. ನಿಮಗೆ ಹೆಂಗೆ ಅನಿಸ್ತು ಏನ ದೇವ್ರ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾವೀಗ ರಿಟರ್ನ್ ಹೊಂಟಿದೇವ್ರಿ. ಅಂಗಡಿಗೆ ಹೋಗಿ ಸಾಯಿಶನ್ ಕರ್ಕೊಂಡು ಅಲ್ಲಿಂದ ಮನೆಗೆ ಹೋಗ್ಬಿಡ್ತೇವ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ರೀ.